ಯುವ ವಕೀಲ ಸಂತೋಷ್ ಪಾಟೀಲ್ ಹತ್ಯೆ ಆರೋಪಿಗಳನ್ನು ಇಂದು ರಾಯಬಾಗ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ರಾಯಬಾಗ ತಾಲೂಕಿನ ಸವಸುದ್ದಿ ಗ್ರಾಮದ ಸಂತೋಷ್ ಪಾಟೀಲ್ ಕೆಲವು ದಿನಗಳ ಹಿಂದೆ ಅಪಹರಣವಾಗಿದ್ದು, ಕಳೆದ 45 ದಿನಗಳಿಂದ ಹುಡುಕಾಟದಲ್ಲಿದ್ದ ರಾಯಬಾಗ ಪೊಲೀಸರು 5 ಜನ ಆರೋಪಿಗಳನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಈ ಹತ್ಯೆಯಲ್ಲಿ A3 ಆರೋಪಿ ರಾಯಬಾಗ ತಾಲೂಕಿನ ಬಿರ್ನಾಳ ಗ್ರಾಮದ ಕಿರಣ್ ಕೆಂಪವಾಡೆ ಎಂಬ ಆರೋಪಿಯನ್ನ ಬಂಧಿಸಿ ಇಂದು ರಾಯಬಾಗ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಇನ್ನುಳಿದ ಮುಖ್ಯ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಮುಖ್ಯ ಆರೋಪಿಗಳನ್ನು ಬಂಧಿಸುವವರೆಗೂ ನಾವು ನ್ಯಾಯಾಲಯ ಪ್ರವೇಶ ಮಾಡುವುದಿಲ್ಲ ಅಂತ ವಕೀಲರು ಪ್ರತಿಭಟನೆ ಕೂಡ ನಡೆಸುತ್ತಿದ್ದಾರೆ. ವರದಿ ಶಂಕರಗೌಡ ಹಚ್ಚಡದ, ರಾಯಬಾಗ.
ಸಂತೋಷ್ ಹೊಲ ಸಲುವಾಗಿ ಒಂದ್ ಸ್ವಲ್ಪ ನ್ಯಾಯ ಐತ್ರಿ, ಅದ್ ಮುಗಿಸ್ಕೊಂಡು ಅನ್ನತ್ರಿ ಒಂದ್ ಎರಡ್ ದಿನದಾಗ ಮುಗಿಸ್ಕೋಬೇಕು ಅನ್ಕೂಡ್ದ ಇಷ್ಟಾಗ ಇನ್ಸಿಡೆಂಟ್ ನಡೆದ್ ಹೋತ್ರಿ. ಅದ ಮುಗಿಸ್ಕೊಂಡ್ ಅಂದಿರಿ ಅವ್ರ ಮನ್ಯಾಗ. ಅಷ್ಟಾಗಿ ಇವ್ರ ಕೋರ್ಟ್ 10 ಗಂಟೆ ನಂತರ ಮನೆಯಿಂದ ಜಾಗ ಬಿಟ್ರಿ. ಜಾಗ ಬಿಟ್ಟ ನನಗೆ ಇದು ಇನ್ಸಿಡೆಂಟ್ ಆಗಿದ್ದ ನಮ್ ದೊಡ್ಡ ಅವ್ವನ್ ಮಗ ಹೇಳಿದ್ರಿ, ಲಕ್ಕಪ್ಪ ಬಿದ್ರಿ ಅನ್ನೋರ. ಅವ್ರ ಏನತ್ತಿ ಎಲ್ಲಿ ಹೋಗ್ಯಾರು ಹಿಂಗ ಅಂತ ಕೇಳಿದ್ರಿ. ಹಿಂಗ ಕೋರ್ಟ್ ಹೋಗ್ಯಾರ ಅಂತ ಹೇಳೇನ್ರಿ ನಾ. ಕೋರ್ಟ್ ಹೋಗ್ಯಾರ ಹಿಂಗ ಆತನ ಇಲ್ಲ, ಮತ್ ಏನಾಗೈತಿ ನೋಡ್ನು, ಏನ್ ಬ್ಯಾಗ್ ಅದೆಲ್ಲ ಇಲ್ಲಿ ಅದಾವ, ಮೊಬೈಲ್ ಇಲ್ಲಿ ಅದಾವ, ಬೈಕು ಇಲ್ಲಿ ಐತಿ, ಅವ್ರಷ್ಟ ಇಲ್ಲ ತಂದ್ರಿ ಅಣ್ಣ. ನಾ ಮತ್ ಇವ್ರೆಲ್ಲಾ ಹುಡುಕಾಡಕತ್ರ ನಮ್ಮ ಅಣ್ಣ ನಾವು ಎಲ್ಲ.
ಗಾಡಿ ಬೈಕ್
ಅಲ್ಲಿ ಬ್ಯಾಕ್ವುಡ್ ಹತ್ರ ಶಾವ್ ಪಾರ್ಕ್ ಹತ್ರ ಐತ್ರಿ. ಅಲ್ಲಿ ಐತ್ರಿ ಅಣ್ಣ ಅಂದ್ರ ಅವ್ರ ಅಂದ್ರಿ ಅವ್ರ ಹಿಂಗ ಅಂತಂದ ಅಣ್ಣ ನಾವ ಆಕ್ಸಿಡೆಂಟ್ ಅದು ಆಗಿರ್ಬೋದು ಹಿಂಗ್ ತಿಳ್ಕೊಂಡಿವ್ರಿ. ಆಕ್ಸಿಡೆಂಟ್ ಆಗಿದೆಲ್ಲ ಏನೂ ಆಗ್ಲಿ ಅಷ್ಟ ಹಾಸ್ಪಿಟಲ್ ಹುಡ್ಕ್ಯಾಡ್ರಿ, ಏನು ಸಿಗ್ಲಿಲ್ರಿ. ಸಿಗ್ಲಾಕಾಗನ ಮತ್ ನಾವ್ ಇದ ಹೊಲಸ್ ಒಂದ್ ಸ್ವಲ್ಪ ನ್ಯಾಯ ಐತ್ರಲ್ಲ, ಹೊಲಿದ್ ನ್ಯಾಯ ಇರನ ಇದು ಇದ ಐತ್ರಿ, ನ್ಯಾಯ ಐತಿ, ಇವ್ರ ಮೇಲೆ ಕೇಸ್ ಕೊಡಕ್ ಹೋಗುನು, ಇವ್ರ ಮೇಲೆ ನಮ್ಗ್ ಡೌಟ್ ಐತಿ ಹಿಂಗ ಅಂತಂದ ನಾವ್ SP Patil next Bharatesh Koliyan ಅವ್ರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟೇವ್ರಿ ರಾಯಬಾಗ್ ಸ್ಟೇಷನ್ದಾಗ. ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟು ಬಂದಿವ್ರಿ. ಅಷ್ಟಾಗ ಮತ್ತ ಅದ್ನ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ರಿ ಅವ್ರು. ಒಂದ್ ವಾರದಾಗು ಸ್ಟಾರ್ಟ್ ಮಾಡ್ರಿ. ಇನ್ನು ಇಂದ್ ಬರ್ತಾರ, ನಾಳೆ ಬರ್ತಾರ, ಇಂದ್ ಬರ್ತಾರ, ನಾಳೆ ಬರ್ತಾರ ಅನ್ಕೂಡ ಹಿಂಗ ಇಷ್ಟ ದಿನ ಹೋದ್ರ ನಮಗ ಭರವಸೆನ ಕೊಟ್ರ ಅವ್ರು ಬರ್ತಾರ, ಏನಾಗುದಿಲ್ಲ ಹಿಂಗ ಅಂತಂದಿರಿ. ಅಷ್ಟಾಗ ಮತ್ ಇದ್ ಹಿಂಗ ಆಗಿ ಹೋತ್ರಿ.
ನೀವು ಆರೋಪ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ರಿ?
ಅವ್ರನ್ನ ಏನ್ ಅರೆಸ್ಟ್ ಮಾಡ್ಯಾರಲ್ಲ ಗೊತ್ತಿಲ್ರಿ. ಅವ್ರ ಏನಾಕಾಗ್ಲಿ ಏನಾಗ್ಲಿ ಹೊಲದಂತ ನ್ಯಾಯ ಐತ್ರಿ. ಅದ್ರ ಸಲುವಾಗಿ ನನ್ನ ಗಂಡನಂತ್ರು ಹಿಂಗ್ ಮಾಡ್ಯಾರ್ರಿ ಅವ್ರ. ಅವ್ರನ್ನಂತೂ ಬಂಧಿಸ್ಬೇಕ್ರಿ, ಹೆಂಗ ಮಾಡಿ ಅವ್ರ ಜೀವಾವಧಿ ಶಿಕ್ಷೆ ಕೊಡ್ಬೇಕ್ರಿ.
ಎರಡು ಜನ ಕೊಡ್ ಮಾಡ್ಯಾರ?
ಎಷ್ಟ್ ಜನ ಕೂಡಿ ಏನ್ ಮಾಡ್ಯಾರ ಯಾರಿಗ್ ಗೊತ್ತ್ರಿ. ಬಾಳ ಜನ ಅದಾರ್ರಿ ಅವ್ರು.
ಈಗ ನೀವು ಆರೋಪ
SP Patil ಮತ್ ಭರತೇಶ್ ಕೋಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿವ್ರಿ ನಾವು. ಅವ್ರ ವಕೀಲರು ಅದಾರಿ. SP Patil ಅನ್ನೋ ಸೀನಿಯರ್ ವಕೀಲ್ರಿ, ಜೂನಿಯರ್ ವಕೀಲ್ ಏನೈತಿ ಭರತೇಶ್ ಕೋಳಿ ಇವ್ರದಾರಿ. ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿವ್ರಿ ನಾವು. ಅವ್ರ ಏನೋ ಮಾಡಿ ಇಮಿಡಿಯೇಟ್ಲಿ ಅವ್ರ ಮಾತ್ರ ಜೀವಾವಧಿ ಶಿಕ್ಷೆ ಕೊಡ್ಬೇಕಂತ ನಿಮ್ಮಲ್ಲಿ ದಯವಿಟ್ಟು ವಿನಂತಿ ಮಾಡಿ ಕೇಳ್ಕೊತೀನ್ರಿ ನಾ. ಅಂದಾಗ ನನ್ನ ಗಂಡ ನನಗ ಗಂಡಗ ಆತ್ಮ ಶಾಂತಿ ಸಿಗ್ಲಿ ಅಂತ ಕೇಳ್ಕೊತೇನ್ರಿ ನಾ ಅಷ್ಟೇ, ಮತ್ತೇನಿಲ್ಲ. ಈಗ ಒಂದ್ ವರ್ಷದ ಮಗ ಐತ್ರಿ, ಮದ್ವೆ ಆಗಿ 2 ವರ್ಷ. ನಾವ್ ಏನ್ ಮಾಡ್ಬೇಕ್ರಿ ಸರ್? ಹಿಂಗ ಮಾಡ್ರ ಸೀನಿಯರ್ ವಕೀಲ್ಗಳಿಗೆ ಹಿಂಗ ರಕ್ಷಣೆ ಇಲ್ಲ ಅಂದ್ರ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನಾಗಬಾರ್ದ್ರಿ? ಅದನ್ನ ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕ್ರಲ್ಲ ರೀ.
ಈಗ ಅವ್ರ ಕಡೆ ಹೋಗ್ತಿದ್ರು ಅಥವಾ ಬೇರೆ ಕಡೆ ಹೋಗ್ತಿದ್ರು ಇವ್ರು?
ಇವ್ರ ಒಡೆಯರ್ ವಕೀಲ್ ಕೈಯಾಗ ಕಲ್ಯಾಕ್ ಹೋಗಿದ್ರಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ಹೇಳ್ತೀರಿ?
ಅವ್ರೇನ್ ಹೇಳ್ತಾರ, ಹುಡುಕ್ಯಾಡತ್ತದ್ರಿ, ಏನೋ ಒಂದ್ ಸ್ವಲ್ಪ ಕ್ಲೀನ್ ಸಿಗುವಾತು ನಮಗ ಹಿಂಗ ಅಂತಿದ್ರಿ.
ಅಲ್ಲ, ಈಗಂತೂ ಸಿಕ್ತ್ರಿ, ಗೊತ್ತಾಗೈತಿ.
ಈ ಡೆಡ್ ಬಾಡಿ
ಇದೇನೈತಿ, ಒಂದ್ 4 ದಿನ ತಿಂದ್ರಿ ಹಿಂಗ ಸಿಕ್ಕಾರ ಒಂದ್ ನಾಲ್ಕ್ ಮಂದಿ ನೋಡೋಣ್ರಿ, ಒಂದ್ 4 ದಿನದ ಸುದ್ದಿ ಬರ್ತೈತಿ ಅಂದಿರಿ ಅವ್ರ. ಅದ್ನ ಅವ್ರ ಕ್ವಾಶ್ ಮಾಡಿ ಲೆಟರ್ ಕಳ್ಸಿರತ್ರಿ ಅಲ್ಲಿ ಹೈಕೋರ್ಟಿಗ್ರಿ. ಅದನ್ನ ಏನೈತಿ, ನಾವ್ ಹೋಗಿ ಮತ್ತ ಅಲ್ಲಿ ಹೋಗಿ ಲೆಟರ್ ನೋಟಿಸ್ ಕೊಟ್ ಬಂದ್ರಿ. ಇಲ್ಲ, ಇದು ಖರೆ ಐತ್ರಿ ಕೇಸ, ನೋ ಇದ್ ಕೇಸ್ ನಡಸ್ರಿ ನೀವು, ಸುಳ್ಳು ಹೇಳಿ ಬಂದಾರ ಅವ್ರ, ಕೇಸ್ ನಡಸ್ರಿ ನಾವ್ ಮತ್ತ್ ನೋಟಿಸ್ ಕೊಟ್ ಬಂದಿರಿ. ಹೈಕೋರ್ಟ್ ಹೋಗಿ ಹೋಗಿ ಕೊಟ್ ಬರಾನ. ಮತ್ತೀಗ ಅಷ್ಟ್ರಾಗ ಇನ್ನೊಂದ್ 2 ದಿನದ ಸುದ್ದಿ ಗೊತ್ತಾಕತ್ಗಪ್ರಿ ಏನ್ ಅನ್ನೋದು. ಒಂದ್ ನಾಲ್ಕ್ ಜನ ಸಿಕ್ಕಾರಿ ಅಂತಂದ್ರಿ. ಒಂದ್ ನಾಲ್ಕ್ ಜನ ಸಿಕ್ಕಾರು, ಏನ್ ಅನ್ನೋದು ಗೊತ್ತಾಗತ್ತ. ನನ್ನ ಗಂಡ ನನ್ನ ಮನಿಗ್ ಬರ್ಬೋದು ಅಂತ ಇಟ್ಟು ಭರವಸೆ ಇಟ್ಕೊಂಡ್ ಕೂತೀನ್ರಿ ನಾ. ಇವ್ರೆಲ್ಲ ಹಿಂಗ್ ಮಾಡ್ತಾರ ಅಂತ ಏನ್ ಗೊತ್ತ್ರಿ?
ಈಗ ಏನಾಗ್ಬೇಕು ನಿಮ್ಗೆ?
ನಮಗಂತೂ ನ್ಯಾಯ ಸಿಗ್ಬೇಕ್ರಿ ಸರಿ. ಅವ್ರದಂತೂ ಜೀವಾವಧಿ ಶಿಕ್ಷಣ ಆಗ್ಬೇಕ್ರಿ ಅವ್ರಿಗೆ.
ನಿಮ್ಮ ಹೆಸರು?
ರೇಖಾ ಸಂತೋಷ್ ಪಾಟೀಲ್.